ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ನವಣೆಯನ್ನು ಇಟ್ಕೊಂಡಿದ್ದೀನಿ ರೀ. ಇದು ಸಿರಿಧಾನ್ಯಗಳಲ್ಲಿ ಇದನ್ನು ಒಂದು ರೀ ನವಣೆ ಅಂತ ಹೇಗೆಸಂದ್ರೆ ಅಂತಾರೆ ರೀ. ಇದು ಈ ನವಣೆಯಲ್ಲಿ ಇದು ಮಾಡ್ತಾರೆ, ಲಡ್ಡು ಮಾಡ್ತಾರೆ ರೀ. ತುಂಬ ಒಂದು ಒಳ್ಳೆಯದು ಆರೋಗ್ಯಕ್ಕೆ ರೀ. ಈ ಇಲ್ಲಿ ನಾನು ನವಣೆದು ಇವತ್ತು ನವಣೆ ದಾಲ್ ಕಿಚಡಿ ಅಂತ ಅಂದರೆ ನವಣೆದು ಕಿಚಡಿ ಮಾಡ್ತಾಯಿದ್ದೀನಿ ರೀ. ಈಗ ನಾನಿಲ್ಲಿ ಇದು ಬಿಳಿ ಬಟಾಣಿ, ಯಾವ್ದು ಬಟಾಣಿ ಆದರೂ ತೊಗೋಬೋದು. ಇದು ಸ್ವಲ್ಪ ಈಗ ಒಂದು ಅರ್ಧ ಗಂಟೆಗಳ ಕಾಲ ನಾನು ನೀರಲ್ಲಿ ನೆನೆಸ್ಕೊಂಡಿದ್ದೀನಿ ರೀ. ಇದು ಈ ಬಟ್ಟಲಲ್ಲಿ ಒಂದು ಬಟ್ಲಷ್ಟು ನಾನು ನವಣೆ ತೊಗೊಂಡಿನಲ್ರಿ, ಒಂದು ಬಟ್ಲಷ್ಟು ಹೆಸರು ಬೇಳೆಯನ್ನು ತೊಗೋತಾ ಇದ್ದೀನಿ ರೀ. ಇದು ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಇದು ಹಾಕ್ಕೊಂಡಿದ್ದೀನಿ ರೀ ಬಟಾಣಿ ಕಾಳು. ಹಸಿ ಬಟಾಣಿ ಇದ್ದರೆ ಅದು ಒಗ್ಗರಣೆಗೆ ಡೈರೆಕ್ಟ್ ಹಾಕ್ಕೋಬೋದು ರೀ. ನನ್ನ ಬಳಿ ಹಸಿ ಬಟಾಣಿ ಇಲ್ಲ ಅಂಥೇಳಿ ಒಣ ಬಟಾಣಿಯನ್ನು ಹಾಕ್ಕೊಂಡಿದ್ದೇನೆ ರೀ. ಇವಾಗ ನಾ ಇಲ್ಲೊಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ ರೀ. ಈ ಕುಕ್ಕರಿಗೆ ನೋಡಿರಿ ನಮ್ಮದು ಹೆಸರು ಬೇಳೆಯನ್ನು ಹಾಕ್ಕೋತಾ ಇದ್ದೀನಿ ರೀ. ಇವಾಗ ನೋಡಿರಿ ನಾವು ಹೆಸರು ಬೇಳೆ ಹಾಕ್ಕೊಂಡಿದ್ದೇವಲ್ರಿ. ಇವಾಗ ನೋಡಿರಿ ಈ ಬಟ್ಲಲ್ಲಿ ನಾನು ನವಣೆ ಒಂದು ತೊಗೊಂಡಿದ್ದೆ, ಇದು ಹೆಸರು ಬೇಳೆನೂ ಒಂದು ತೊಗೊಂಡಿದ್ದೇನೆ ರೀ. ಇದಕ್ಕೆ ನಾವು ಒಂದಕ್ಕೆ ಮೂರು ಅಂತ ಹೇಗಂದ್ರೆ ಹಾಕ್ಬೇಕು ರೀ. ಅಂದರೆ ಇವಾಗ ನಾನು ಒಂದು ಹಾಕ್ಕೊಂಡಿದ್ದೀನಿ ರೀ, ಇದಕ್ಕೆ ಇನ್ನೊಂದು ಸಹ ಹಾಕ್ತಾ ಇದ್ದೀನಿ ರೀ. ಅಂದರೆ ಒಟ್ಟು ನಾವು ಆರರಿಂದ ಏಳು ಬಟ್ಟಲು ನೀರನ್ನು ಹಾಕಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ಇದು ನಾನು ಮೂರನೇ ಬಟ್ಟಲು ಹಾಕ್ತಾಯಿದ್ದೀನಿ. ಇವಾಗ ಇದು ನಾಲ್ಕನೇದು ರೀ. ಇವಾಗ ನೋಡಿರಿ ಇದು ನಾನು ನಾಲ್ಕು ಹಾಕಿದ್ದೀನಿ, ಐದನೇದು ಆಗದ ಆಗದ್ರಿ, ಐದು, ಇದು ಆರನೇದು ರೀ. ಇವಾಗ ಹಾಕ್ತಾಯಿದ್ದೇನೆ ಆರು ಬಟ್ಟಲು ಒಂದು ಎಕ್ಸ್ಟ್ರಾ ಹಾಕ್ತೀನಿ ರೀ. ಬಟಾಣಿ ಕಾಳು ಸೇರಿಸಿದ್ದೀನಲ್ಲ ಅದಕ್ಕಂಥೇಳಿ ಒಂದು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಇವಾಗ ನಾವು ನೆನೆಸ್ಕೊಂಡಿರುವಂತಹ ನವಣೆಯನ್ನು ಇದಕ್ಕೆ ಹಾಕೊಳ್ಳೋಣ್ರಿ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ನಾವು ಒಂದು ಕಾಲು ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಳ್ಳೋಣ್ರಿ. ಮತ್ತು ಇದಕ್ಕೆ ಒಂದು ಟೀ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ್ರಿ. ಅಂದರೆ ಇದು ನಾವಿವಾಗ ವಿಜಿಲ್ ಮಾಡೋಕ್ಕೆ ಇಡಬೇಕಾಗತ್ತೆ ರೀ. ಇದು ಒಂದು ಮೂರು ವಿಜಿಲ್ ಆದರೆ ಸಾಕು. ಇವಾಗ ನೋಡಿರಿ ನಾವಿದನ್ನು ಮೂರು ವಿಜಿಲನ್ನು ಮಾಡಿಸ್ಕೊಳ್ಳೋಣ. ಇದು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ರಿ ಸ್ಟವನ್ನು ಮೂರು ವಿಜಿಲ್ ಮಾಡಿಸ್ಬೇಕ್ರಿ. ನೋಡ್ಬೋದು ರೀ ನಮ್ಮ ಇವಾಗ ನಮ್ಮದು ಮೂರು ವಿಜಿಲ್ ಆಯ್ತು ರೀ. ಇವಾಗ ನಾನು ಇದನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ ನಮ್ಮದು ಕುಕ್ಕರು ಆರಿದೆ. ಇವಾಗ ನೋಡ್ಬೋದು ರೀ ನಮ್ಮದು ನಾನು ಒಂದಕ್ಕೆ ಮೂರನ್ನು ಸಹ ಇಟ್ಟಿದ್ದೆ ನೀರು. ನೋಡ್ಬೋದು ರೀ ನಮ್ಮದು ನೀರೆಲ್ಲ ಹೋಗಿದೆ. ಇದು ಸ್ವಲ್ಪನೇ ಈ ಥರ ನೋಡ್ಬೋದು ರೀ. ಅಂದ್ರೆ ನಮ್ಮದು ಎಲ್ಲವನ್ನು ಚೆನ್ನಾಗಿ ಬೆಂದಿದೆ. ಇವಾಗ ನಮ್ಮದು ನೋಡ್ಬೋದು ರೀ ಇದು ನಮಗೆ ಕರೆಕ್ಟಾಗಿ ಬೆಂದಿದೆ. ಇವಾಗ ನಾನಿಲ್ಲಿ ಒಂದು ಬಾಣಲೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ಇವಾಗ ನೋಡಿರಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ ರೀ.
ಮತ್ತು ಅದಕ್ಕೆ ಮೇಲ್ಗಡೆ ತುಪ್ಪರೇ ಆಯಿತು ಬೆಣ್ಣೆರೇ ಆಯಿತು ಹಾಕ್ಕೋತೀವಿ ನೋಡಿರಿ. ಇದು ನಾನು ಇವತ್ತು ಮಾಡೋದು ನೋಡಿರಿ, ರೆಸ್ಟೋರೆಂಟ್ ಶೈಲಿಯೊಳಗೆ ಯಾವ ಥರ ಮಾಡ್ತಾರೆ ನೋಡಿರಿ, ಅದೇ ಥರನೇ ನಾನಿವತ್ತು ಈ ಒಂದು ನವಣೆ ಮತ್ತು ಹೆಸರುಬೇಳೆ ಕಿಚಡಿ ಮಾಡಿ ತೋರಿಸ್ತಾ ಇದ್ದೀನಿ ರೀ, ಪಾಲಕ್ಕು. ಇವಾಗ ನೋಡಿರಿ, ಒಂದು ಸ್ವಲ್ಪನೇ ಆಯಿಲು ಬಿಸಿ ಆಗಿದೆ. ನಾನಿಲ್ಲಿ ಒಂದು ಕಾಲು ಚಮಚ ಜೀರಿಗೆ, ಒಂದು ಎರಡು ಒಂದು ಪೀಸ್ನಷ್ಟು ಚಕ್ಕೆ ಇಟ್ಕೊಂಡಿನಿ ರೀ, ಒಂದಿದು ಚಕ್ಕರೆ ಮೊಗ್ಗು, ಒಂದು ಮೂರು ಲವಂಗನ ಇಟ್ಕೊಂಡಿದ್ದೀನಿ ರೀ. ಇದಕ್ಕೇ ಹಾಕೋತಾ ಇದ್ದೀನಿ. ತುಂಬ ಬಿಸಿ ಆಗೋ ತನಕ ಕಾಯೋದು ಬೇಡ್ರಿ, ಅಂದರೆ ಸ್ವಲ್ಪನೇ ಬಿಸಿ ಆದಾಗೆ ಹಾಕಿಬಿಡ್ಬೇಕ್ರಿ. ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ಈರುಳ್ಳಿ ಸಣ್ಣ ಕಟ್ ಮಾಡಿದ್ದು ಈರುಳ್ಳಿ ಹಾಕೋತಾ ಇದ್ದೀನಿ. ಇವಾಗ ನಮ್ಮದು ಈರುಳ್ಳಿ ನೋಡಿರಿ ಸ್ವಲ್ಪನೇ ನಾವು ಇದನ್ನು ಹಾಫ್ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಪೂರ್ತಿ ನಾವು ಇದನ್ನು ಗೋಲ್ಡನ್ ಬ್ರೌನ್ ಮಾಡೋದೇನು ಬೇಡ. ಇವಾಗ ಇದಕ್ಕೆ ನೋಡಿರಿ ನಾನು ಒಂದು ಎರಡು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ರೀ ಇದಕ್ಕೇ, ಮತ್ತು ಸ್ವಲ್ಪನೇ ಕ್ಯಾರೆಟ್ ರೀ, ಮತ್ತು ಸ್ವಲ್ಪನೇ ಒಂದು ಮೂರು ನಾಲ್ಕು ಬೀನ್ಸನ್ನು ತೊಗೊಂಡಿದ್ದೀನಿ ರೀ. ಇದನ್ನು ನೀವು ಬೇಯಿಸ್ನ ಹಾಕ್ಬೋದು. ನಾನಿದು ಎಡೆ ಬೀನ್ಸ್ ಅಂಥೇಳಿ ಸ್ವಲ್ಪ ಇದರೊಳಗೆ ಬಾಡಿಸ್ಕೊಂಡ್ರಾಯ್ತು ಅಂಥೇಳಿ ನಾನು ಬೇಯಿಸಿಲ್ಲ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸ್ವಲ್ಪನೇ ಶುಂಠಿಯನ್ನು ಹಾಕೋತಾ ಇದ್ದೇನೆ. ಶುಂಠಿಯನ್ನು ಹಾಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ಅರಿಶಿನವನ್ನು ಹಾಕೋತಾ ಇದ್ದೇನೆ ರೀ. ಇದು ಇವಾಗ ಸ್ವಲ್ಪನೇ ನಮಗೆ ಬೆಂದಿದೆ, ಅಂದರೆ ಫ್ರೈ ಆಗಿದೆ ಆಯಿಲಲ್ಲಿ ರೀ. ನಾನು ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ ಒನ್ ಟೇಬಲ್ ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಇದರೊಳಗೇನೆ ಬಾಡಿಸ್ಕೊಳ್ಳೋಣ ರೀ. ಇವಾಗ ನಮ್ಮದು ಸ್ವಲ್ಪ ಕ್ಯಾರೆಟು ಮತ್ತು ಇದು ಫ್ರೈ ಆಗಿದೆ ರೀ ಬೀನ್ಸು. ನಾನು ಹಸಿ ಬಟಾಣಿ ಇಲ್ಲ ಅಂಥೇಳಿ ಅದು ಅದರ ಒಟ್ಟಿಗೆ ಬೇಯಿಸ್ಕೊಂಡಿನಿ. ಹಸಿ ಬಟಾಣಿ ಇತ್ತಂದರೆ ಇದು ಒಗ್ಗರಣೆಗೆ ಈ ಥರ ಹಾಕೋಬೋದು. ಇದು ನೋಡಿರಿ ನಾನಿಲ್ಲಿ ಚಿಕನ್ ಮಸಾಲ ತೊಗೊಂಡಿದ್ದೀನಿ ರೀ. ಅಂದರೆ ಗರಂ ಮಸಾಲ ಇಲ್ಲ, ಇದ್ದರೆ ಒನ್ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಬೇಕ್ರಿ. ಈಗ ನಮ್ಮದಿದು ಬಾಡಿಸ್ಕೊಂಡು ಆಗಿದೆ ನೋಡಿರಿ. ಇದಕ್ಕೆ ನೋಡಿರಿ ನಾನಿಲ್ಲಿ ಒಂದು ಅರ್ಧ ಕಟ್ಟು ಪಾಲಕ್ ಸೊಪ್ಪನ್ನು ತೊಳೆದ್ಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವಾಗ ಇವಾಗ ಇದರದ್ದು ಒಟ್ಟಿಗೆ ನೋಡಿರಿ ಇದನ್ನು ಸ್ವಲ್ಪನೇ ನಾವು ಸ್ಲೋ ಫ್ಲೇಮ್ನಲ್ಲೇ ಇಟ್ಕೊಂಡ್ರಿ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ್ರಿ. ಸೊಪ್ಪು ಬೇಗ ಬೇಯುತ್ತೆ. ಇವಾಗ ಇದು ಬೆಂದಾಗೆ ನೋಡಿರಿ ಇದಕ್ಕೇನೆ ಸ್ವಲ್ಪನೇ ನಾನು ಒಂದು ಅರ್ಧ ಲೋಟದಷ್ಟು ನೀರನ್ನು ಕಾಯಿಸಿಟ್ಕೊಂಡಿದ್ರಿ. ಅಂದರೆ ಸ್ವಲ್ಪ ಇದು ನಮಗೆ ಸ್ವಲ್ಪನೇ ಬೇಯಬೇಕ್ರಿ. ಒಂದು ನಿಮಿಷಗಳ ಕಾಲ ಇದು ಸ್ವಲ್ಪ ಮಸಾಲ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಇದು ಹೊಂದ್ಕೋಬೇಕ್ರಿ. ಇವಾಗ ನಮ್ಮದು ಇದು ಸ್ವಲ್ಪ ಕುದಿ ಬರ್ತಾ ಇದೆ ರೀ. ಇದು ನಮ್ಮದು ಸ್ವಲ್ಪ ಗಟ್ಟಿ ಆಗಿದೆ ನೋಡಿರಿ. ಇದನ್ನು ನಾವು ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕ್ಕೊಳ್ಳೋಣ ನಾವು. ಇವಾಗ ಇದಕ್ಕೆ ನೋಡಿರಿ ನಾವು ಮಾಡಿರುವಂತಹ ನವಣೆದು ಇದಕ್ಕೆ ಈ ಥರನೇ ಹಾಕ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಇದು ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಇವಾಗ ನೋಡ್ಬೋದು ರೀ ನಮ್ಮದು ನವಣೆ ಇದನ್ನು ಇದು ನಮಗೆ ನವಣೆ ಇದು ನೋಡ್ರಿ, ಈ ಥರ ನೋಡಿದ್ರೆ ನಮಗೆ ನವಣೆ ಥರ ಇದು ಕಾಣುತ್ತೆ ಬಿಡಿ ಬಿಡಿಯಾಗಿ. ನಾವು ಒಂದಕ್ಕೆ ಮೂರು ನೀರು ಹಾಕ್ಕೊಂಡಿದ್ದೇವೆ ಅಂದ್ರೂ ನೋಡ್ಬೋದು ರೀ, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ನಮ್ಮದು ದಾಲ್ ಕಿಚಡಿ ನವಣೆದು. ಇವಾಗ ನೀವು ನೋಡ್ಬೋದು ರೀ ನಮ್ಮದು ಇದು ಇವಾಗ ರೆಡಿ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ನೋಡ್ಬೋದು ರೀ ನಮ್ಮದು ನವಣೆ ಮತ್ತು ಪಾಲಕ್ಕು ಹೆಸರುಬೇಳೆ ಕಿಚಡಿ ರೆಡಿಯಾಗಿದೆ. ಈಗ ಇದಕ್ಕೆ ನೋಡಿರಿ ನಾನು ಒಂದು ಅರ್ಧ ಲಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ ರೀ, ಅರ್ಧ ಲಿಂಬೆಹಣ್ಣು. ಇವಾಗ ಇದಕ್ಕೆ ನೋಡಿರಿ ನಾನು ಸ್ವಲ್ಪನೇ ಒಂದು ಸ್ವಲ್ಪ ಕಾಯಿ ತುರಿದು ಇಟ್ಕೊಂಡಿದ್ದೀನಿ ರೀ. ಈ ಕಾಯನ್ನು ಹಾಕ್ತಾಯಿದ್ದೀನಿ, ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಹಾಕಿ ನಾವು ಮಿಕ್ಸ್ ಮಾಡೋಣ ರೀ. ಅಂದರೆ ಸ್ವಲ್ಪ ಲಿಂಬೆಹಣ್ಣು ಹಾಕಿದ್ರೆ ನೋಡಿರಿ ಈ ಒಂದು ಕಿಚಡಿಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ರೆಸ್ಟೋರೆಂಟ್ ಶೈಲಿಯೊಳಗೆ ಮಾಡ್ತಾ ಇರೋದು. ರೆಸ್ಟೋರೆಂಟ್ನಲ್ಲಿ ಯಾವ ಥರ ಮಾಡ್ತಾರೆ ನೋಡಿರಿ ಅದೇ ಥರನೇ ನಾನು ಇಲ್ಲಿ ಮಾಡ್ತಾ ಇರೋದು. ಇವಾಗ ನೋಡಿರಿ ಸ್ವಲ್ಪನೇ ಒಂದು ಐದಾರು ನಾನು ಪೆಪ್ಪರನ್ನು ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಇದನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ನಿಮಗೆ ಇಷ್ಟ ಇಲ್ಲ ಅಂತಂದರೆ ಇದು ಪುಡಿ ಬರುತ್ತೆ ನೋಡಿರಿ ಪ್ಯಾಕೆಟಲ್ಲಿ, ಅದನ್ನು ಸಹ ಹಾಕ್ಕೋಬೋದು. ಯಾರು ಹಾಕೋರು ಒಗ್ಗರಣೆಗೆ ಹಾಕ್ಕೋತಾರೆ, ನಾನು ಸ್ವಲ್ಪ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ, ಅಂದರೆ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ಅಂತ. ನೀವು ನೋಡ್ಬೋದು ರೀ ನಾನಿಲ್ಲಿ ಸ್ವಲ್ಪನೇ ಬಟರ್ ಹಾಕ್ತಾಯಿದ್ದೀನಿ ರೀ, ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತಂಥೇಳಿ. ನಾನು ಮಾಡಿದ್ದ ಕ್ವಾಂಟಿಟಿದಾಗ ನೋಡಿ ಬಿಟ್ಟು ನೋಡಿರಿ, ನಾನು ಒನ್ ಟೇಬಲ್ ಸ್ಪೂನಷ್ಟು ಬಟರನ್ನು ಹಾಕ್ಕೊಂಡಿದ್ದೀನಿ ರೀ. ಯಾಕಂದರೆ ನೀವು ಬೇಕಿದ್ದರೆ ತುಪ್ಪನ ಹಾಕ್ಕೋಬೋದು. ಇವಾಗ ಒಂದು ಸ್ವಲ್ಪನೇ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಹೋದ್ರಿ ನಾನು ಇವಾಗ ಆಫ್ ಮಾಡಿದ್ಮೇಲೆ ಇದ್ದರೆ ಗೋಡಂಬಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಶೇಂಗದ ಕಾಳನ್ನು ಈ ಥರನೇ ಚೆನ್ನಾಗಿ ಸ್ವಲ್ಪನೇ ಗೋಲ್ಡನ್ ಬ್ರೌನ್ ಮಾಡಿ ಹಾಕ್ಕೋಬೇಕ್ರಿ. ಅಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮೇಲೆ ಈ ಥರ ಹಾಕಂದರೆ ಗರಿ ಗರಿಯಾಗಿ ನಮಗೆ ಚೆನ್ನಾಗಿ ಬಾಯಿಗೆ ಗರಿ ಗರಿಯಾಗಿ ಚೆನ್ನಾಗಿ ಸಿಗುತ್ತೆ ಅಂಥೇಳಿ ನಾನು ಈ ಥರ ಮೇಲೆ ಹಾಕಿದ್ದೀನಿ ರೀ. ಇವಾಗ ನೋಡ್ಬೋದು ರೀ ನಮ್ಮದು ರೆಡಿಯಾಗಿದೆ. ಮೇಲ್ಗಡೆ ಈ ಥರ ಬೆಣ್ಣೆಯನ್ನು ಹಾಕಿದ್ದೀನಿ ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.